ಬೆಂಗಳೂರು ಕೇಂದ್ರದಲ್ಲಿ ಜನ ಬದಲಾವಣೆ ಮಾಡ್ತಾರಂತ ಗ್ಯಾರಂಟಿ ಇದೆಯಾ?
ಹೌದು ಸರ್, ಕ ಅದು ಖಂಡಿತವಾಗ್ಲೂ ಮಾಡ್ತಾರೆ. ಯಾಕಂದರೆ ಇಲ್ಲಿ ಎಲ್ಲೋ ಒಂದು ಕಡೆ ಅಪಪ್ರಚಾರ ನಡೀತಾ ಇದೆ, ಬಿ ಜೆ ಪಿ ಅಲ್ಲೇ ಇದೆ, ಅದಕ್ಕೆ ಮೋದಿ ಗ್ಯಾರಂಟಿ ಅಲ್ಲೇ ಇದೆ ಅಂತ. ಬಟ್ ಎಲ್ಲೂ ಇಲ್ಲ. ನಾವು ಮನೆ ಮನೆ ಪ್ರಚಾರ ಮಾಡ್ತಾ ಇದ್ದೀವಿ. ನಾವು ಯಾವ ಮನೆಗೆ ಹೋದ್ರೂ ಕಾಂಗ್ರೆಸ್ ಪಕ್ಷನ ಮಹಿಳೆಯರು ನೆನೆಸ್ತಾ ಇದ್ದಾರೆ ಮತ್ತು ರೆಸ್ಪಾನ್ಸ್ ತುಂಬ ಚೆನ್ನಾಗಿ ಕೊಡ್ತಾ ಇದ್ದಾರೆ. ನಮಗೆ ಗೃಹಲಕ್ಷ್ಮಿ ಬಂದಿದೆ. ನೆಕ್ಸ್ಟ್ ನೋಡಿ, ಸೆಂಟ್ರಲ್ ಗೌರ್ಮೆಂಟಲ್ಲಿ ಒಂದು ಲಕ್ಷ ರೂಪಾಯಿ ಘೋಷಣೆ ಮಾಡಿದ್ದಾರೆ ಮಹಿಳೆಯರಿಗೆ, ಬಿಲೋ ಪಾವರ್ಟಿ ಲೈನ್ ಇರೋಂಥ ಮಹಿಳೆಯರಿಗೆ. ಅಂಥವ್ರಿಗೆ ಏನೋ ಒಂಥರ ನೆಕ್ಸ್ಟ್ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದರೆ ನಮಗೆ ಇದೆಲ್ಲ ಯೋಜನೆಗಳು ಕೊಡ್ತಾರೆ ಅನ್ನೋ ಹುಮ್ಮಸ್ಸು ಜ ವೋಟರ್ಸಲ್ಲಿದೆ ಮತ್ತು ಮಹಿಳೆಯರಲ್ಲಿ ಅತಿ ಹೆಚ್ಚು ತುಂಬಿದೆ. ಇದರಿಂದ ಸೆಂಟ್ರಲ್ ಪಾರ್ಲಿಮೆಂಟ್ ಎಲೆಕ್ಷನ್ ನಾವು ಈ ಸರಿ ಕಾಂಗ್ರೆಸ್ ಗೆದ್ದೇ ಗೆಲ್ತೀವಿ ಅನ್ನೋದು ನಮ್ಮ ಅಭಿಪ್ರಾಯ.
ಬೆಂಗಳೂರು ಕೇಂದ್ರದಲ್ಲಿ ಜನ ಬದಲಾವಣೆ ಮಾಡ್ತಾರಂತ ಗ್ಯಾರಂಟಿ ಇದೆಯಾ?
ಹೌದು ಸರ್, ಕ ಅದು ಖಂಡಿತವಾಗ್ಲೂ ಮಾಡ್ತಾರೆ. ಯಾಕಂದರೆ ಇಲ್ಲಿ ಎಲ್ಲೋ ಒಂದು ಕಡೆ ಅಪಪ್ರಚಾರ ನಡೀತಾ ಇದೆ, ಬಿ ಜೆ ಪಿ ಅಲ್ಲೇ ಇದೆ, ಅದಕ್ಕೆ ಮೋದಿ ಗ್ಯಾರಂಟಿ ಅಲ್ಲೇ ಇದೆ ಅಂತ. ಬಟ್ ಎಲ್ಲೂ ಇಲ್ಲ. ನಾವು ಮನೆ ಮನೆ ಪ್ರಚಾರ ಮಾಡ್ತಾ ಇದ್ದೀವಿ. ನಾವು ಯಾವ ಮನೆಗೆ ಹೋದ್ರೂ ಕಾಂಗ್ರೆಸ್ ಪಕ್ಷನ ಮಹಿಳೆಯರು ನೆನೆಸ್ತಾ ಇದ್ದಾರೆ ಮತ್ತು ರೆಸ್ಪಾನ್ಸ್ ತುಂಬ ಚೆನ್ನಾಗಿ ಕೊಡ್ತಾ ಇದ್ದಾರೆ. ನಮಗೆ ಗೃಹಲಕ್ಷ್ಮಿ ಬಂದಿದೆ. ನೆಕ್ಸ್ಟ್ ನೋಡಿ, ಸೆಂಟ್ರಲ್ ಗೌರ್ಮೆಂಟಲ್ಲಿ ಒಂದು ಲಕ್ಷ ರೂಪಾಯಿ ಘೋಷಣೆ ಮಾಡಿದ್ದಾರೆ ಮಹಿಳೆಯರಿಗೆ, ಬಿಲೋ ಪಾವರ್ಟಿ ಲೈನ್ ಇರೋಂಥ ಮಹಿಳೆಯರಿಗೆ. ಅಂಥವ್ರಿಗೆ ಏನೋ ಒಂಥರ ನೆಕ್ಸ್ಟ್ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದರೆ ನಮಗೆ ಇದೆಲ್ಲ ಯೋಜನೆಗಳು ಕೊಡ್ತಾರೆ ಅನ್ನೋ ಹುಮ್ಮಸ್ಸು ಜ ವೋಟರ್ಸಲ್ಲಿದೆ ಮತ್ತು ಮಹಿಳೆಯರಲ್ಲಿ ಅತಿ ಹೆಚ್ಚು ತುಂಬಿದೆ. ಇದರಿಂದ ಸೆಂಟ್ರಲ್ ಪಾರ್ಲಿಮೆಂಟ್ ಎಲೆಕ್ಷನ್ ನಾವು ಈ ಸರಿ ಕಾಂಗ್ರೆಸ್ ಗೆದ್ದೇ ಗೆಲ್ತೀವಿ ಅನ್ನೋದು ನಮ್ಮ ಅಭಿಪ್ರಾಯ.